ಜೋರ್ ಮಾತಾಡೋಣ. ಅಣ್ಣ, ಒಂದ್ ನಿಮಿಷ ಅಣ್ಣ, ಇಲ್ಲಿ ಇಟ್ಕೊಳ್ಳೋಣ, ಇಲ್ಲಿ ಇಟ್ಕೊಳ್ಳೋಣ.
ಬಶೀರ್ ಭಾಯ್ ಕಾನ್ ಜಾತೆ ನೀ?
ಸರ್, ಇವತ್ತು ಏನಾಗ್ತಾ ಇದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 17 ಲಕ್ಷ ಮೇಲ್ಪಟ್ಟು ಖಾಸಗಿ ಚಾಲಕರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ಚಾಲಕರು ಸುಮಾರು 17 ಲಕ್ಷ ಮೇಲ್ಪಟ್ಟು ಜನ ಇವತ್ತು ಚಾಲನೆ ಜೀವನವನ್ನು ಆಧಾರ ಮಾಡಿಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಈಗ ಏನಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ಸರ್ಕಾರ 2 ವರ್ಷ ಆಯ್ತು ಬಂದು ಫ್ರೀ ಬಸ್ಸುಗಳನ್ನು ಬಿಟ್ಟರು. ಅಲ್ಲಿಗೆ ನಮ್ಮ ಚಾಲಕರು ಅರ್ಧ ಸತ್ತೋಯ್ತು. ಅದಾದ್ಮೇಲೆ ಏನಾಯಿತು, ಇದನ್ನ ಇತ್ತೀಚೆಗೆ ಏನಾಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಅಂತ ಬರ್ತಾ ಇದೆ. ಇವಾಗ ಬೆಂಗಳೂರು ಹೈಕೋರ್ಟಲ್ಲಿ ವಾದ ಆಗ್ತಾ ಇದೆ. ಇವ್ರು ಏನು ಮಾಡ್ತಾರೆ ಅಂದರೆ, ಈ ಆ್ಯಪ್ಗಳು ಬೆಂಗಳೂರಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲಿ ಇಲ್ಲೆಲ್ಲ ಸುತ್ತಮುತ್ತ ಜಿಲ್ಲೆಗಳಿಗೆಲ್ಲ ಹರಿದಾಡಿ ಆ್ಯಪ್ಗಳ ಮುಖಾಂತರ ಅವರು ದುಡಿಬೇಕಂತೇಳಿ ಕಮರ್ಷಿಯಲ್ ಆಗಿ ಆ್ಯಪ್ಗಳನ್ನು ಬಿಡ್ತಾ ಇದ್ದಾರೆ. ಇವಾಗ ಹೊರ ರಾಜ್ಯಗಳು ಏನು ಮಾಡ್ತಾ ಇದೆ, ನಮ್ಮ ಪಕ್ಕ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಫ್ರೀ ಬಸ್ಗಳನ್ನು ಬಿಟ್ಟಿದ್ರು. ಅವರು ಆಟೋ ಚಾಲಕರ ಕುಟುಂಬಗಳು ಅನ್ಯಾಯವಾಗಬಾರ್ದು, ರೋಡಿಗೆ ಬರಬಾರ್ದು ಅಂತೇಳಿ ವರ್ಷಕ್ಕೆ 15,000 ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅಂದರೆ ನೇರವಾಗಿ ಅವ್ರ ಖಾತೆಗಳಿಗೆ ಬರ್ಬೇಕಂತೇಳಿ. ಇಲ್ಲಿ ನಮ್ಮ ಸರ್ಕಾರ ಬಂದು 2 ವರ್ಷ ಆಯಿತು. ಇವಾಗ ಒಬ್ಬರಿಗೆ ಜನಕ್ಕೆ ನ್ಯಾಯ ಮಾಡ್ತಾ ಇದ್ದಾರೆ, ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟಿದ್ದಾರೆ, ನಮ್ಮ ಆಟೋ ಚಾಲಕರೆಲ್ಲರೂ ಒಪ್ಪಿದ್ದಾರೆ. ಆದರೆ ಆರ್ಟಿಫಿಷಿಯಲ್ ಆಗಿ ಇವ್ರಿಗೆ ನ್ಯಾಯ ಒದಗಿಸಿ ಕೊಡಬೇಕಲ್ವಾ? ಅದೇ ರೀತಿ ನಾವು ನಮ್ಮ ಬೇಡಿಕೆ ಇವತ್ತು ಏನಿದೆ ಅಂದರೆ, ನಮ್ಮ ಆಟೋ ಚಾಲಕರ ಮತ್ತು ಖಾಸಗಿ ಚಾಲಕರ ಖಾತೆಗಳಿಗೆ ತಾವು ಒಂದು ವರ್ಷಕ್ಕೆ 20,000 ರೂಪಾಯಿ ಜಮಾ ಮಾಡಬೇಕಂತೇಳಿ ನಮ್ಮೆಲ್ಲರ ಇಡೀ ಚಾಲಕರ ಪರವಾಗಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಎರಡನೇದಾಗಿ, ತಕ್ಷಣ ಇವತ್ತು ದಿನದಲ್ಲೇ ಮೊಬೈಲ್ ಬುಕ್ಕಿಂಗ್ ಆ್ಯಪ್ಗಳು, ಈ ಏನು ದ್ವಿಚಕ್ರ ಟ್ಯಾಕ್ಸಿ ಅಂದ್ರೆ ಈ ವೈಟ್ ಬೋರ್ಡ್ ಹಾಕೊಂಡು ಟೂ ವೀಲರ್ ಅಲ್ಲಿ ಮನೆ ಮುಂದೆ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಇವಾಗ ನಾವು ಟೂ ವೀಲರ್ ಕೊಟ್ಟಿರೋದು ಯಾಕೆ, ಮನೆ ಈ ಓನ್ ಯೂಸ್ ಪರ್ಪಸ್ಗಾಗಿ. ಅವ್ರು ಏನ್ ಮಾಡ್ತಾ ಇದಾರೆ, ವೈಟ್ ಬೋರ್ಡ್ ಅಲ್ಲಿ ಬಂದು ಪಿಕಪ್ ಮಾಡ್ಕೊಂಡು ಹೋದ್ರೆ ಇವ್ರು ಎಲ್ಲಿ ಇಲ್ಲಿ ಇವತ್ತಿನ ಕಾಲ ಹೆಂಗಿದೆ ಅಂದ್ರೆ, ಬಡ ಚಾಲಕರು ಅವ್ರ ನೋವುಗಳು ಹೀನಾಯವಾಗಿದೆ. ಅವರು ಮೂರೊಪ್ಪತ್ತು ಊಟ ಮಾಡೋದು ಕೂಡ ಇಲ್ಲ, ತಿಂಡಿ ಬೇರೆ ಎಲ್ಲ ಹೇಳ್ಕೋಬಾರ್ದು, ಆ ತರ ಇದ್ದಾರೆ. ಇವಾಗ ಬೈಕ್ ಟ್ಯಾಕ್ಸಿಗಳು ಬಂದ್ರು, ಓಲಾ ಯೂಬರ್ ಅಂತೇಳಿ ಆ ಆ್ಯಪ್ಗಳು ಬಂದವು, ಫ್ರೀ ಬಸ್ಗಳು ಬಂದವು. ಹೆಂಗರಿ ಸ್ವಾಮಿ ನೀವೇ ಹೇಳ್ರಿ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ, ತಾವು ತಕ್ಷಣದಿಂದಲೇ ನಮ್ಮ ಪರವಾಗಿ ತಾವು ಕುತ್ಕೊಂಡು ಯೋಚಿಸಿ ಕ್ಯಾಬಿನೆಟ್ ಅಲ್ಲಿ ಒಂದು ಡಿಸಿಷನ್ ತಗೊಂಡು ಆಟೋ ಚಾಲಕರಿಗೆ, ಖಾಸಗಿ ಚಾಲಕರಿಗೆ ವರ್ಷಕ್ಕೆ 20,000 ರೂಪಾಯಿ ಅವ್ರ ಖಾತೆಗಳಿಗೆ ಜಮಾ ಮಾಡಬೇಕು, ನ್ಯಾಯ ಒದಗಿಸಿ ಕೊಡಬೇಕು. ತಕ್ಷಣದಿಂದಲೇ ಮೊಬೈಲ್ ಆ್ಯಪ್ಗಳೆಲ್ಲ ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಇವತ್ತು ಬರೀ ಚಾಲಕರು ಬಂದು ಪ್ರತಿಭಟನೆ ಮಾಡಿದ್ದೀವಿ. ನಾಳೆ ಬೆಳಿಗ್ಗೆ ಬಳ್ಳಾರಿ ಜಿಲ್ಲಾ ಮತ್ತು ಗ್ರಾಮಾಂತರ ಭಾಗದಲ್ಲಿ 10,000 ಕುಟುಂಬಗಳಿದ್ದಾವೆ. ಕುಟುಂಬಗಳು ಸಮೇತ ಬಂದು ಬೀದಿ ಬೀದಿಗಳಲ್ಲಿ ಹೋರಾಟಗಳು ಮಾಡ್ತೀವಿ ಅಂತೇಳಿ ಆಗ್ರಹಿಸುತ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಮುಖಂಡರುಗಳು, ಚಾಲಕರ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ನಾವು ಧ್ವನಿಯನ್ನು ಎತ್ತಿದ್ದೀವಿ. ಇದು ನಮ್ಮ ಮನವಿ ಅಂತೇಳಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲು ಬಂದಿದ್ದೀವಿ.
10,000 ಹಾಕ್ಬೇಕಂತ ಹೇಳಿದ್ರಿ, 10,000 ಹೆಂಗ್ ಬಳ್ಳಾರಿ ಡಿಸ್ಟಿಕ್ ಅವ್ರಿಗೆ ಇಲ್ಲಿ ರಾಜ್ಯವ್ರಿಗೆ ಎಲ್ಲರಿಗೂ ಹಾಕ್ಬೇಕಾ?
ಸರ್, ಇವತ್ತು ನಾನು ಹೇಳ್ತಿರೋದು ಅದೇ ಸರ್, 17 ಲಕ್ಷ ಮೇಲ್ಪಟ್ಟ ಜನ ಇವತ್ತು ಖಾಸಗಿ ಚಾಲಕರಿದ್ದಾರೆ. ಎಲ್ಲರ ಖಾತೆಗಳಿಗೆ ಇವತ್ತು ರಾಜ್ಯಾದ್ಯಂತ ಎಲ್ಲರ ಖಾತೆಗಳಿಗೆ ವರ್ಷಕ್ಕೆ 20,000 ರೂಪಾಯಿ ಜಮಾ ಮಾಡಬೇಕು. ಇದು ನಮ್ಮ ಬೇಡಿಕೆ. ಯಾಕಂದ್ರೆ ಫ್ರೀ ಬಸ್ಗಳು ಬಿಟ್ಟಿದ್ದಾರೆ, 3 ಲಕ್ಷ ರೂಪಾಯಿ 4 ಲಕ್ಷ ರೂಪಾಯಿ ಇಟ್ಕೊಂಡು ಗಾಡಿಗಳು ತರ್ತಾ ಇದ್ದಾರೆ. ಫೈನಾನ್ಸು, EMI, ಅವರು ಬ್ಯಾಂಕು, ಅವರು ಮನೆ ಪರಿಸ್ಥಿತಿಗಳು ಯಾರು ನೋಡ್ಬೇಕು ಸರ್? ಇವತ್ತು ಹೆಂಗಿದೆ ಅಂದ್ರೆ ಎರಡು ಹೊತ್ತು ಊಟ ಮಾಡ್ತಾ ಇದ್ರ ಯಾರನ್ನ? ಹೊಟ್ಟೆ ತುಂಬಾ ಊಟ ಮಾಡ್ತಾ ಇಲ್ಲ ಸರ್. ಇವಾಗ ಸರ್, ಇವತ್ತು 10 ಲಕ್ಷ 17 ಲಕ್ಷ ಜನ ಇವತ್ತು ಕುಟುಂಬಗಳು ತಮಗೆ ಬೇಕಾಗಿಲ್ಲ ಸರ್ಕಾರಕ್ಕೆ. ನಾನು ಒಂದೇ ಕೇಳ್ತಾ ಇದ್ದೀನಿ, ಇವತ್ತು ಅವರು ಸರ್ಕಾರ ಅವರು ಓಟ್ ಹಾಕ್ತಾ ಇಲ್ಲ, ಅವರು ಟ್ಯಾಕ್ಸ್ ಕಟ್ತಾ ಇಲ್ಲ, ಇವತ್ತು ಇನ್ಸೂರೆನ್ಸ್ ಕಟ್ತಾ ಇಲ್ಲ, ರೋಡ್ ಟ್ಯಾಕ್ಸ್ ಕಟ್ತಾ ಇಲ್ಲ, ಹೇಳ್ರಿ. ಅದಕ್ಕಾಗಿ ನಾವು ಆಗ್ರಹಿಸ್ತಾ ಇದೀವಿ.
2 ತಿಂಗಳು ಹಿಂಗಂದ್ರೆ ಹಿಂದೆ ಮಾಡಿದ್ರಿ, ಏನು ಇದಾಗಿಲ್ಲ ನಿಮ್ಗೆ?
ಹೌದು ಸರ್, ನಾವು ಈ ಮುಂಚೆನೆ ಕೊಟ್ಟಿದ್ದೀವಿ, DC ಸಾಹೇಬರಿಗೆ ಮನವಿ ಪತ್ರ ಕೊಟ್ಟಿದ್ದೀವಿ ನಿಲ್ಲಿಸಬೇಕಂತ. ಆದ್ರೆ DC ಸಾಹೇಬರು ಟ್ರಾನ್ಸ್ಫರ್ ಆಗಿದ್ದಾರೆ, ವರ್ಗಾವಣೆ ಆಗಿರೋ ಕಾರಣ ಇವತ್ತು ಪ್ರಸಾದ್ ಸರ್ ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಧ್ವನಿ ಮುಟ್ಟಿಸೋಣ, ನಮ್ಮ ನೋವುಗಳನ್ನು ಕೇಳಿಸೋಣ ಅಂತ ಹೇಳಿ ಇವತ್ತು ಬಂದಿದ್ದೀವಿ. ನಮಗೆ ತಕ್ಷಣದಿಂದಲೇ ಈ ಆ್ಯಪ್ಗಳೆಲ್ಲ ಸ್ಟಾಪ್ ಆಗಬೇಕು, ಇಲ್ಲವಾದಲ್ಲಿ ಕುಟುಂಬಗಳು ಸಮೇತ ನಾವು ರೋಡ್ಗಳು ಹಿಡಿದು ಬೀದಿ ಬೀದಿ ಹಿಡಿದು ಹೋರಾಟಗಳನ್ನು ಮಾಡ್ತೀವಿ ಅಂತೇಳಿ ತಮ್ಮ ಮೂಲಕ ಹೇಳ್ತೀವಿ.
ಬೇಕೇ ಬೇಕು.
ನನ್ನ ಹೆಸರು ಸುಜಯ್ ಅಂತ.
ಕ್ಯಾಮ್ರಾ
ಏನೇ ಬರಲಿ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ? ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಿಸಿ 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 ನಿಲ್ಲಿಸಿ, ಬೇಕು ಬೇಕು. ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು.
ಅನೇ.
ಆಟೋ ಕಾ ಹೈ.
ಚಾಲ್ ಬಾಯ್.
ರಾಜೇಶ್ అన్న, కూర్చున్నా. రాజేష్ భాయ్.
బాబు మొబైల్.